Bigg Boss season 11ರ 15ನೇ ವಾರದಲ್ಲಿ ಟಿಕೆಟ್ ಫಿನಾಲೆ ಆಟಕ್ಕೆ 4 ಸ್ಪರ್ಧಿಗಳು ಆಯ್ಕೆಯಾಗಿದ್ದು, ಈ 4 ಸ್ಪರ್ಧಿಗಳಿಗೆ ಫಿನಾಲೆ ಆಟವನ್ನು ಆಡಿಸಲು ಶರಣ್ ಹಾಗೂ ಅದಿತಿ ಪ್ರಭುದೇವ್ ಅವರು ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೌದು, ಟಿಕೆಟ್ ಫಿನಾಲೆ ಆಟಕ್ಕೆ ರಜತ್, ತ್ರಿವಿಕ್ರಮ್, ಭವ್ಯ ಹಾಗೂ ಹನುಮಂತ ಈ 4 ಸ್ಪರ್ಧಿಗಳು ಆಯ್ಕೆಯಾಗಿದ್ದು, ಈ 4 ಜನಕ್ಕೂ ಕೊನೆಯ ಟಾಸ್ಕ್ ಅನ್ನು ಆಡಿಸುವ ಮೂಲಕ ಯಾರು ವಿನ್ ಆಗುತ್ತಾರೋ ಅವರು ಡೈರೆಕ್ಟ್ ಆಗಿ ಫಿನಾಲೆಗೆ ಸೆಲೆಕ್ಟ್ ಆಗಲಿದ್ದಾರೆ. ಹಾಗೆ ಸೆಲೆಕ್ಟ್ ಆದ ಆ ಸ್ಪರ್ಧಿಯು 2 ವಾರಗಳ ಕಾಲ ನಾಮಿನೇಷನ್ ಇಂದ ಸಹ ಪಾರಾಗಲಿದ್ದಾರೆ. ಹೌದು, ಬಿಗ್ ಬಾಸ್ ಸೀಸನ್ 11 ಇನ್ನೆರಡು ವಾರಗಳಲ್ಲಿ ಮುಕ್ತಾಯಗೊಳ್ಳಲಿದ್ದು, ಇದೇ ಜನವರಿ 25 ಹಾಗೂ 26ರಂದು ಬಿಗ್ ಬಾಸ್ ಸೀಸನ್ 11ರ ಗ್ರ್ಯಾಂಡ್ ಫಿನಾಲೆ ಸಹ ನಡೆಯಲಿದೆ. ಆದ್ದರಿಂದ ಟಿಕೆಟ್ ಫಿನಾಲೆ ಟಾಸ್ಕ್ ಆಡುತ್ತಿರುವ ರಜತ್, ತ್ರಿವಿಕ್ರಮ್, ಭವ್ಯ ಹಾಗೂ ಹನುಮಂತ ಈ 4 ಜನರಲ್ಲಿ ಟಿಕೆಟ್ ಫಿನಾಲೆ ಕಾರ್ಡ್ ಪಡೆಯುವ ಒಬ್ಬ ಸದಸ್ಯ ಯಾರು, ಹಾಗೆ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಿರುವ 5 ಸ್ಪರ್ಧಿಗಳಲ್ಲಿ ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗುತ್ತಾರೆ ಎನ್ನುವುದನ್ನು ಸಹ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ ನೀಡಿದ ಸರಣಿ ಟಾಸ್ಕ್ನಲ್ಲಿ ತ್ರಿವಿಕ್ರಮ್, ಭವ್ಯ ಹಾಗೂ ಹನುಮಂತ ಮತ್ತು ಕ್ಯಾಪ್ಟನ್ ಆಗಿರುವ ರಜತ್ ಈ 4 ಜನರು ಟಿಕೆಟ್ ಫಿನಾಲೆ ಟಾಸ್ಕ್ಗೆ ಆಯ್ಕೆಯಾಗಿದ್ದು, ಈಗ ಇವರ ಮಧ್ಯ ಕೊನೆಯದಾಗಿ ಟಿಕೆಟ್ ಫಿನಾಲೆ ಟಾಸ್ಕ್ ಅನ್ನು ಆಡಿಸಲಾಗುತ್ತಿದೆ. ಹೌದು, ಈ ಟಾಸ್ಕ್ ಅನ್ನು ಆಡಿಸಲು ಶರಣ್ ಹಾಗೂ ಅದಿತಿ ಪ್ರಭುದೇವ್ ಅವರು ಬಂದಿದ್ದು, ಈ ಆಟವನ್ನ ಯಾರು ಕಡಿಮೆ ಸಮಯದಲ್ಲಿ ಕಂಪ್ಲೀಟ್ ಮಾಡುತ್ತಾರೋ ಅವರು ಗೆದ್ದು ಟಿಕೆಟ್ ಫಿನಾಲೆ ಕಾರ್ಡ್ ಅನ್ನ ಪಡೆಯುತ್ತಾರೆ. ಹೌದು, ಬಿಗ್ ಬಾಸ್ ನೀಡಿರುವ ಟಾಸ್ಕ್ನ ಪ್ರಕಾರ ಪ್ರತಿ ಸ್ಪರ್ಧಿಯು ಸರದಿ ಪ್ರಕಾರ ಹೋಗಿ ಕಡಿಮೆ ಸಮಯದಲ್ಲಿ ಕೀಯನ್ನು ಹುಡುಕಿ ಪೆಟ್ಟಿಗೆಯಲ್ಲಿರುವ ಬಾವುಟವನ್ನು ತೆಗೆದುಕೊಂಡು ರೋಪ್ನ ಸಹಾಯದಿಂದ ಮೇಲಕ್ಕೆ ಹೋಗಿ ಬಾವುಟವನ್ನು ಮೊದಲು ಸಿಕ್ಕಿಸುವ ಒಬ್ಬ ಸ್ಪರ್ಧಿಯು ಫಿನಾಲೆಗೆ ಆಯ್ಕೆಯಾಗಲಿದ್ದಾರೆ. ಅದೇ ಪ್ರಕಾರ ಈಗ ಈ ಟಾಸ್ಕ್ ಅನ್ನು 4 ಸ್ಪರ್ಧಿಗಳು ಕಂಪ್ಲೀಟ್ ಮಾಡಿದ್ದಾರೆ. ಆದರೆ ಇವರಲ್ಲಿ ಯಾರು ಕಡಿಮೆ ಸಮಯದಲ್ಲಿ ಈ ಟಾಸ್ಕ್ ಅನ್ನು ಕಂಪ್ಲೀಟ್ ಮಾಡಿರುತ್ತಾರೋ ಅವರು ಡೈರೆಕ್ಟ್ ಆಗಿ ಫಿನಾಲೆಗೆ ಆಯ್ಕೆಯಾಗುತ್ತಾರೆ. ಹೀಗಾಗಿ ರಜತ್, ತ್ರಿವಿಕ್ರಮ್, ಭವ್ಯ ಹಾಗೂ ಹನುಮಂತ ಈ 4 ಜನರಲ್ಲಿ ತ್ರಿವಿಕ್ರಮ್ ಹಾಗೂ ಹನುಮಂತ ಇವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಈ ಟಾಸ್ಕ್ ಅನ್ನು ವಿನ್ ಆಗಿರುವ ಸಾಧ್ಯತೆ ಇರುತ್ತದೆ. ಹಾಗೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು 5 ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದು, ನಾಮಿನೇಟ್ ಆದ ಭವ್ಯ, ಚೈತ್ರ, ಧನ್ರಾಜ್, ಮೋಕ್ಷಿತ ಹಾಗೂ ತ್ರಿವಿಕ್ರಮ್ ಈ 5 ಸ್ಪರ್ಧಿಗಳಲ್ಲಿ ಭವ್ಯ ಹಾಗೂ ಚೈತ್ರ ಅವರಿಗೆ ಕಡಿಮೆ ವೋಟ್ಗಳು ಬಂದಿದ್ದು, ಈ ವಾರ ಚೈತ್ರ ಅಥವಾ ಭವ್ಯ ಈ ಇಬ್ಬರು ಸ್ಪರ್ಧಿಗಳಲ್ಲಿ ಯಾರಾದರೂ ಒಬ್ಬರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗುವ ಸಾಧ್ಯತೆ ಕೂಡ ಇದೆ. ಆದ್ದರಿಂದ ರಜತ್, ತ್ರಿವಿಕ್ರಮ್, ಭವ್ಯ ಹಾಗೂ ಹನುಮಂತ ಈ 4 ಜನರಲ್ಲಿ ಟಿಕೆಟ್ ಫಿನಾಲೆ ಟಾಸ್ಕ್ ಅನ್ನು ಯಾರು ವಿನ್ ಆಗಬೇಕು, ಹಾಗೆ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಭವ್ಯ, ಚೈತ್ರ, ಧನ್ರಾಜ್, ಮೋಕ್ಷಿತ ಹಾಗೂ ತ್ರಿವಿಕ್ರಮ್ ಈ 5 ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದು, ಇವರಲ್ಲಿ ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಬೇಕು ಎನ್ನುವ ನಿಮ್ಮ ಅನಿಸಿಕೆಯನ್ನು ಸಹ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.